ಮೂರು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ನಿಲ್ತಾ ಇಲ್ಲ. ಹಾವೇರಿಯಲ್ಲಿ ಸಂಸದ basavaraj bommai ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರದ ಆಜ್ಞೆ ಪಾಲನೆ ಆಗುವಂತೆ ನೋಡೋದು ಸರ್ಕಾರದ ಕರ್ತವ್ಯ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಭೆಯಲ್ಲಿ ಕಾರ್ಖಾನೆ ಮಾಲೀಕರು ಭಾಗವಹಿಸಿದ್ರು. ಕಾರ್ಖಾನೆ ಮಾಲೀಕರು ಅವರ ಎದುರುಗಡೆ ಆಗಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಡಬೇಕು ಅಂತೇಳಿ ಹಾವೇರಿಯಲ್ಲಿಯೇ ಸಂಸದ basavaraj bommai ಅವರು ಆಗ್ರಹಿಸಿದ್ದಾರೆ. ಈಗಾಗಲೇ ಮೂರು ಜಿಲ್ಲೆಗಳಲ್ಲಿ ರೈತರ ಹೋರಾಟ ನಿಂತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರುವಂತ basavaraj bommai ಅವರು, ಹಾಗಾದ್ರೆ ಸಿದ್ದರಾಮಯ್ಯನವರ ನಿರ್ಧಾರವನ್ನ ಕಾರ್ಖಾನೆಗಳು ಒಪ್ಪಿಲ್ವಾ, ಏನಾಗ್ತಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟನೆ ಕೊಡ್ಲಿ ಅಂತೇಳಿ ಆಗ್ರಹ ವ್ಯಕ್ತವಾಗಿದೆ.
ಪ್ರಕಾರ ಕಾರ್ಖಾನೆ ಮಾಲೀಕರು ಕರೆದು ಚರ್ಚೆ ಮಾಡಬೇಕು ಮತ್ತು ಏನು ಈಗಾಗಲೇ ಆಜ್ಞೆ ಆಗಿದೆ ಅದರ ಪಾಲನೆ ಆಗುವಂಗೆ ನೋಡ್ಕೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ. ಕೇವಲ ಘೋಷಣೆ ಮಾಡಿದರೆ ಆಗಲ್ಲ, ಅದೆಲ್ಲ ಸರ್ಕಾರ ಜವಾಬ್ದಾರಿ. ಯಾಕಂದರೆ ಎಲ್ಲ ಇವರೆಲ್ಲ ಕಾರ್ಖಾನೆ ಮಾಲೀಕರಲ್ಲಿ ಮುಖ್ಯಮಂತ್ರಿಗಳ ಸಭೆ ಭಾಗವಹಿಸಿದರು, ಅವ್ರು ಇದ್ರ ಕಡೆನೇ ಹೇಳಿದೆ ಅಂತ ಅವ್ರು ಹೇಳ್ತಾರೆ, ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ದೀವಿ ಅಂತ ಇವ್ರು ಅಂತಾರೆ. ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಡ್ಬೇಕು ಅದಕ್ಕೆ. ಅವ್ರು ಏನು ಹೇಳಿದ್ದಾರೆ, ಅವ್ರೇನು ಒಪ್ಕೊಂಡಿದ್ದಾರೆ, ಬರೀ ಹೇಳಿದಾರೋ ಒಪ್ಪಿಸಿದಾರೋ. ಇಡೀ ದೇಶದಲ್ಲಿ ಕಬ್ಬು ಆಯಾತ್ ನಿರ್ಯಾತನ ಮಾಡಿರ್ತಾರೆ. ಆದರೆ ಈ ರಾಜ್ಯದಲ್ಲಿ ಒಂದು ಕಾನೂನು ಇದೆಯಲ್ಲ, ಎಸ್ ಎ ಪಿ ಕಾನೂನಿದೆ. ನಮ್ಮ ಬಿ ಜೆ ಪಿಯವರು ಇದ್ದಾಗ ನಾವು ಮಾಡಿದ್ದೇವೆ ಎಸ್ ಎ ಪಿ ಕಾನೂನು. ಎಸ್ ಎ ಪಿ ಕಾನೂನಲ್ಲಿ ಭಾಳ ಸ್ಪಷ್ಟವಾಗಿದೆ, ಸಕ್ಕರೆ ಮತ್ತು ಇತರ ಅದರ ಉತ್ಪನ್ನಗಳು, ಇತರ ಉತ್ಪನ್ನಗಳು ಅದಕ್ಕೆ ಬೇಕಾಗಿರುವಂಥ ಖರ್ಚೆಷ್ಟು, ಆಮೇಲೆ ಯಾವ ರೇಟಿಗೆ ಅದು ಮಾರಾಟ ಆಗ್ತದೆ, ಎಷ್ಟು ಲಾಭ ಆಗುತ್ತೆ, ಲಾಭದಲ್ಲಿ ರೈತರಿಗೆ ಎಷ್ಟು, ಕಾರ್ಖಾನೆಗೆ ಎಷ್ಟು, ಇದು ಸಂಪೂರ್ಣವಾದ ಫಾರ್ಮುಲಾ ಎಸ್ ಎ ಪಿ ಕಾನೂನಲ್ಲಿದೆ. ಅದನ್ನು ತೆಗೆದು ನೋಡೋಕ್ತಾ ಇರಲಿಲ್ಲ ಮುಖ್ಯಮಂತ್ರಿ. ಒಂದು ರೀತಿಯಲ್ಲಿ ಕಾಜಿ ನ್ಯಾಯ ಮಾಡೋಕ್ಕೆ ಹೋಗ್ತಾನೆ. ಕಾಜಿ ನ್ಯಾಯ ಮಾಡೋಕ್ಕೆ ಮುಖ್ಯಮಂತ್ರಿನೇ ಬೇಕಾ? ಅಲ್ಲಿ ಬೆಂಗ್ ಬೆಳಗಾಂ ಡಿ ಸಿ ಇಪ್ಪತ್ತೊಂಬತ್ತಿದ್ದು ಮೂವತ್ತೆರಡು.